ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ಕ್ರಿಸ್ಮಸ್ ಪ್ರಬಂಧ, ಈ ಒಂದು ಕ್ರಿಸ್ಮಸ್ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಪೀಠಿಕೆ. ಕ್ರಿಸ್ಮಸ್ ಹಬ್ಬವನ್ನು ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ಆಚರಿಸಲಾಗುತ್ತದೆ. ಯೇಸುವಿನ ಜನನದ ನಂತರ ಕ್ರಿಸ್ಮಸ್ ಆಚರಣೆ ಹುಟ್ಟಿಕೊಂಡಿತು. ಈ ಹಬ್ಬವು ಯೇಸು ಕ್ರಿಸ್ತನ ಜನ್ಮ ವಾರ್ಷಿಕೋತ್ಸವದ ಆಚರಣೆಯನ್ನು ಮಾಡುತ್ತಾರೆ. ಈ ಹಬ್ಬವನ್ನು ಮುಖ್ಯವಾಗಿ ಕ್ರಿಶ್ಚಿಯನ್ ಧರ್ಮದ ಅನುಯಾಯಿಗಳು ಆಚರಿಸುತ್ತಾರೆ. ಕ್ರಿಶ್ಚಿಯನ್ನರು ಎಲ್ಲರಿಗೂ ಸೇರಿ ಚರ್ಚಿ ಚರ್ಚಿಗೆ ಹೋಗಿ ಪ್ರಾರ್ಥನೆ ಸಲ್ಲುವ ಸಲ್ಲಿಸಲು ಹೋಗುತ್ತಾರೆ. ವಿಷಯದ ವಿವರಣೆ: ಪ್ರತಿ ವರ್ಷವೂ ಡಿಸೆಂಬರ್ ಇಪ್ಪತ್ತೈದರಂದು ಯೇಸು ಕ್ರಿಸ್ತನ ಹುಟ್ಟುಹಬ್ಬವಾಗಿ ಆಚರಿಸಲಾಗುತ್ತದೆ. ಯೇಸು ಕ್ರಿಸ್ತನನ್ನು ಮೇರಿ ಮತ್ತು ಜೋಸಫರ ಮಗನಾಗಿ ಇಸ್ರೇಲ್ನಲ್ಲಿರುವ ಬೆತ್ಲೆಹೇಮ್ ಎಂಬ ಊರಿನಲ್ಲಿ ಹುಟ್ಟಿದರು. ಯೇಸು ಕ್ರಿಸ್ತನು ಗೋಶಾಲೆಯಲ್ಲಿ ಜನಿಸಿದರು ಎಂದು ನಾವು ಕೇಳಿದ್ದೇವೆ. ಕ್ರಿಶ್ಚಿಯನ್ ಧರ್ಮದ ಅನುಯಾಯಿಗಳು ಯೇಸುವಿನ ಜನನದ ಸಂತೋಷದಲ್ಲಿ ಕ್ರೈಸ್ತದವರು ಕ್ರಿಸ್ಮಸ್ ಹಬ್ಬವನ್ನು ಸಂತಸದಿಂದ ಪ್ರಪಂಚದಾದ್ಯಂತ ಆಚರಿಸಲಾಗುತ್ತದೆ. ಕ್ರೈಸ್ತ ಧರ್ಮರ ಪವಿತ್ರ ಗ್ರಂಥ ಬೈಬಲ್. ಕ್ರೈಸ್ತ ಪದದ ಅರ್ಥ ರಕ್ಷಕ. ಗ್ರೀಕ್ ಲಿಪಿಯಲ್ಲಿ ಕ್ರಿಸ್ತನ ಮೊದಲಕ್ಷರವು ಇಂಗ್ಲಿಶಿನ ಎಕ್ಸ್ನಂತೆ ತೋರುವುದರಿಂದ ಕೆಲವರು ಕ್ರಿಸ್ಮಸ್ಸನ್ನು ಎಕ್ಸ್ಮಸ್ ಎಂದು ಕರೆಯುತ್ತಾರೆ. ಆದರೆ ಕ್ರಿಸ್ಮಸ್ ಹಬ್ಬವನ್ನು ಪ್ರತಿಯೊಬ್ಬ ತಮ್ಮ ಸ್ನೇಹಿತರು, ಕುಟುಂಬ ಸಂಬಂಧಿಕರು ಮತ್ತು ನೆರೆಹೊರೆಯವರೊಂದಿಗೆ ಕ್ರಿಸ್ಮಸ್ ಟ್ರೀ ಮುಂದೆ ಆಚರಿಸುತ್ತಾರೆ. ಉಪಸಂಹಾರ: ಈ ದಿನದಂದು ಜನರು ಸಂಗೀತಕ್ಕೆ ನೃತ್ಯ ಮಾಡುವ ಮೂಲಕ ಅಥವಾ ಮಧ್ಯರಾತ್ರಿವರೆಗೂ ಕುಳಿತು ಧ್ಯಾನದ ಮೂಲಕ ತಡರಾತ್ರಿಯವರೆಗೂ ಆಚರಿಸುತ್ತಾರೆ. ದೇವರು ತಮ್ಮ ಜೀವಗಳನ್ನು ಉಳಿಸಲು ಮತ್ತು ಪಾಪ ಕರ್ಮಗಳಿಂದ ರಕ್ಷಿಸಲು ಭೂಮಿಗೆ ಬಂದಿದ್ದಾನೆ ಎಂದು ನಂಬಲಾಗಿದೆ. ಈ ದಿನ ಬಹುತೇಕ ಎಲ್ಲ ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳಲ್ಲಿ ಸಾರ್ವಜನಿಕ ಧಾರ್ಮಿಕ ರಜಾದಿನವಾಗಿದೆ ಅಂತ ಹೇಳ್ತಾ ಇದೊಂದು ಕ್ರಿಸ್ಮಸ್ ಪ್ರಬಂಧದ ಒಂದು ಪುಟ್ಟ ಪ್ರಬಂಧ. ಈ ಪ್ರಬಂಧದ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ thank you, ಧನ್ಯವಾದಗಳು.